ಆಮೇಲೆ ಇಲ್ಲೊಂದು ಛತ್ರಿ ಇತ್ತು, ಅದೇ ತೆಗ್ಸಿ ಹಿಂದಕ್ಕೆ ಹಾಕಿದೀವಿ ಸರ್, ಅವ್ರಿಗೆ ಅಲ್ಲಿ ಹಿಂದಕ್ಕೆ ಕುತ್ಕೋಬೇಕು ಅಂತ. ಆಮೇಲೆ ನಮಗೆ ಮಾಹಿತಿ ಇರೋ ಪ್ರಕಾರ ಕೆಲವರು ಬಾಡಿಗೆ ಕಲೆಕ್ಟ್ ಮಾಡ್ತಾ ಇದಾರೆ ಈ ಈ ಬಡವ್ರ ಹತ್ರ. ನಮಗೆ ಇವರು ಬಡವ್ರು ಅಂತಾರೆ, ಇನ್ಯಾರೋ ಬಂದು ಇವ್ರ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇರೋದು ನಮ್ ಗಮನಕ್ಕೆ ಬಂದಿದೆ ಸರ್. ಸೊ ಅಂತವ್ರೆ ಇವತ್ತೆಲ್ಲಾರು ರೆಕಮೆಂಡೇಶನ್
ನೀವ್ ಯಾರು ದುಡ್ಡು ಕೊಡ್ತಾ ಇದ್ರಿ ಅಂತ ಹೇಳಿದ್ರೆ ಬಿಡ್ತೀವಿ, ಇಲ್ಲ ಬಿಡಲ್ಲ, ಇಲ್ಲ ಬಿಡಲ್ಲ ಯಾವುದೇ ಕಾರಣ.
ಬಿಡ್ತೀವಿ ಇಲ್ಲ
ಕೇಳಿದ್ರು ಅಷ್ಟೇ, ಯಾರು ಕೊಟ್ಟಿಲ್ಲ. ನಾವ್ ಇಲ್ಲಿ ದೇವರಾಣಗೂ ಇಲ್ಲ ಸರ್, ಇಲ್ಲಿವರೆಗೂ ಕೊಟ್ಟಿಲ್ಲ ನಾವು.
ಈಗ್ಲೇ ಹೇಳಿದ್ರು ನಿಮ್ ಬಾಯಿಂದ.
ಇಲ್ಲಿ ಕೇಳ್ರಿ, ಇಲ್ಲಿ ನಾವು ಕೊಟ್ಟಿಲ್ಲ.
ಸುಂಕ ಬಿಡಮ್ಮ, ಸುಂಕ
ಆದ್ರೂ ಯಾಕೆಂದ್ರೆ ನಾವು ಅದ್ ಯಾರೋ ಗೊತ್ತಿಲ್ಲ, ಲೇಡೀಸ್ ಅಂತ ಕೌಶಲ್ದ ಅಂತ ಹೇಳ್ಕೊಂಡ್ ಬಂದಿದ್ರು.
ಯಾರು ಕೇಳ್ದವ್ರು ಯಾರು
ಅವ್ರು ಯಾರು ಅಂತ ನಾನು ನೋಡಿಲ್ಲ.
ನೋಡಮ್ಮ, ನಿಜ ಹೇಳ, ನಿಜ
ಅಲ್ಲ, ಅದನ್ನೇ ನಾನು ಹೇಳ್ತಾರ ಸರ್, ನಾವ್ ನಾವ್ ಅದನ್ನೇ ಹೇಳ್ತಾರದು.
ಈಗ ಕಳ್ಕಂತರ, ಈಗ ಏನೇನ ಮಾತಾಡ್ಕೊಂಡ್ ಕಳ್ಕಂತರ.
ಅಲ್ ಕೇಳೋಯ್ದ್ರಂತೆ ನಾನ್ ಹೇಳ್ತಾರದು.
ಅಜ್ಜ ಸುಮ್ನಿರಿ, ನನ್ ಮೂಗ ಮೂಗ ಸುಮ್ನಿರಿ.
ಸರ್ ಈಗ
<laughs> ಅವ್ರ ಯಾರು ಅಂತ ಗೊತ್ತಿಲ್ಲ,
ಆಯ್ತು, ಮಾಡ್ಕೊಡ
ಬರ್ತಾರಲ್ಲ ಯಾರ್ಯಾರು ಅಂತ
ಗೊತ್ತಿಲ್ಲ ಅಲ್ಲಿ.
ಮಾಡ್ಕೊಡ.
ಅದೇಯ.
ಸುಮ್ನೆ ಬರೋದ್ ಕಳ್ಕೊಬಿಡಿ ಆಮೇಲೆ.
ಅಲ್ಲೇ
ಇಲ್ಲಿ ವಿಡಿಯೋ ರೆಕಾರ್ಡಿಂಗ್ ಅದೇನಿಲ್ಲಿ
ನಾವು ಕೊಟ್ಟಿಲ್ಲ
ನೀವು ಅಲ್ಲಿ ನಮ್ಮ ಕೋಳಿ ಐತಲ್ಲ ಅಲ್ಲ ಅಂತ
ಯಾರಿಗೂ.
ಅಲ್ಲೇ ಬೇಕಾದ್ರೆ ಮಾಡ್ಕೊಟ್ರೆ ಹೋಯ್ತೀವಿ ಮೇಡಮ್ ಸರ್, ಹೋಯ್ತೀವಿ ನಾವು. ಅಲ್ಲಿ ಕೊಟ್ರೆ ನಾವು ಹೋಯ್ತೀವಿ ನಾವು.
ನೀವಿದ್ದ
ನಮ್ಗೊಂದ್ ಎಲ್ಲಾರು ವ್ಯವಸ್ಥೆ ಮಾಡ್ಕೊಡಿ ಸರ್, ಅಷ್ಟು ಹಾಕಿದ್ರೆ ಸಾಕು.
ನಿಮ್ಗೆ ಹೇಳ್ತಾ ಇದೀವಿ, ಆ ಫುಟ್ಪಾತಿಂದ ಕೆಳಗೆ
ಆಚೆ ಅಲ್ಲ ಸಂತ, ಇದರಿಂದ ಆಚೆ ಬಂದ್ರೆ ತುಂಬಿಸ್ಕೊಳಕ್ ರೆಡಿ ಆಗಪ್ಪ ಅಷ್ಟೇ.
ಇದು ಯಾರ್ದು ಬೈಕು?
ಯಾವ ತುಂಬಿಸಿ
ಆಯ್ತಾ? ಒಂದೇ ಮೀನು ಕೆಳಗೆ ಇಟ್ಕೊಂಡ್ರು ನೋಡವ, ಬಡವರು ಬಡವರಿಗೆ ಸಾಹೇಬ್ರು ನಿಮ್ಗೇನೋ ಇದು ಮಾಡ್ತಾ ಇದಾರೆ.
ಅಲ್ಲಲ್ಲ ಮೇಡಮ್, ಪಬ್ಲಿಕ್ ಅಲ್ಲ ಇದು, ಬೇರೆ
ಅಲ್ಲ,
ಅಲ್ಲಿ ಅಂಗಡಿ ಹಾಕತಂಕ, ಅಲ್ಲಿ ಅಂಗಡಿ ಹಾಕತಂಕ.
ನಿಮ್ಮವರು ಅಷ್ಟೇ.
ಜಾಗ.
ಹೇಳ್ತೀವಿ ಅವ್ರಿಗೆ ಮೇಡಮ್, ಹೇಳ್ತೀವಿ.
ಆಮೇಲೆ ಇವತ್ತು ಹೇಳಿದೀವಿ, ಯಾರಿಗೂ ಒಂದ್ ರೂಪಾಯಿ ದುಡ್ಡು ಕೊಡಬಾರ್ದು. ಕೊಟ್ಟಿದ್ ಗೊತ್ತಾದ್ರೆ ನೀವು ಹಾಸನ್ ಸಿಟಿ ಒಳಗಡೆನೆ ಇಲ್ಲಿ ಕೆಲವರು ದಂಧೆ ಮಾಡ್ಕೊಂಡಿದ್ದಾರೆ. ನಮ್ ಜಾಗನ ಫುಟ್ಪಾತ್ ಅನ್ನ ಬಾಡಿಗೆ ಕೊಟ್ಕೊಂಡು ಅವ್ರು ದುಡ್ಡು ವಸೂಲಿ ಮಾಡ್ಕೊಳ್ಳೋದು.
ಹಲೋ ಹಲೋ, ಹಾ
ನಾನು ಆ ಇದು ನಾನು ಈ ಇದು ನಾನು ಮುನ್ಸಿಪಾಲ್ಟಿ ಕಟ್ತೀವಿ, ಇವೆಲ್ಲ ನಿಮ್ ತಲೆ ಒಳಗಡೆ ತೆಗಿಬೇಕು.
ಸರ್, ಅದೇನು ರೋಡ್ ಹಾಕೊಂಡಿದಾರಲ್ಲ ಸರ್? ಹಾ ಈಗ ಹಾ
ಕಟ್ಟಿದ್ ಗೊತ್ತಾದ್ರೆ ಹಾಸನ್ ಸಿಟಿ ಒಳಗಡೆನೆ ಇರಂಗಿಲ್ಲ.
ಸರ್, ಇಲ್ಲ ಇಲ್ಲ, ಬೇರೆ ಜಾಗ ಹುಡ್ಕೊಳ್ಳಿ ಸರ್.
ಹಂಗ್ ಮಾಡಿ ಯಾರಿಗಾರು ಹಣ ಕೊಟ್ಟು ನಮ್ ಫುಟ್ಪಾತಿಗೆ ಇನ್ಯಾವನ್ ಮನೇನೋ ಸಾಕೋದಕ್ಕೆ ನೀವು ಬಡವರಿದ್ದೀರಾ, ನಮಗೆ ಅರ್ಥ ಆಗುತ್ತೆ.
ಟ್ರಾಫಿಕ್ ಝೋನ್ ಇದು. ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ? ಬೆಳಿಗ್ಗೆ ಬೇರೆ ಒಂದು ಆಕ್ಸಿಡೆಂಟ್ ಬೇರೆ ಆಗಿದೆ. ಮತ್ತೆ ಈ ಸರಿ ಆಕ್ಸಿಡೆಂಟ್ ಆಗಿದ್ಮೇಲೆ ಇವರೆಲ್ಲ ಹಿಂಗೆ ಕುತ್ಕೊಂಡು ಟ್ರಾಫಿಕ್ ಬೈಕ್ಗಳೆಲ್ಲ ನಿಂತ್ಕೊಂಡು ಸುಮ್ಮನೆ ಸಮಸ್ಯೆ ಮಾಡಿದ್ರೆ ಯಾರು ಜವಾಬ್ದಾರಿ?
ನೀವು ಬಡತನದ ದುಡ್ಡನ್ನ ಕಷ್ಟಪಟ್ಟು ದುಡ್ದಿದ್ದನ್ನ ಇನ್ಯಾರಿಗೂ ನೆಲ ಬಾಡಿಗೆ ಅಂತ ಕೊಡ್ತಾ ಗೊತ್ತಾದ್ರೆ ಆಯ್ತಾ?
ನೀವ್ ಹೇಳಿದ ಕರೆಕ್ಟೇ ಮೇಡಮ್.
ನೀನ್ ಅವ್ವ ಹಾ ನಿನ್ಗೆ ಹೇಳ್ತಾರೆ.
ನೋಡೋಣ ಇರಿ ಸರ್, ಮಾತಾಡ್ತೀನಿ
ಇಲ್ಲ, ನಾವು ಕೊಡಲ್ಲ ಮೇಡಮ್. ಹಾ, ನೀವ್ ಎಷ್ಟು ಕೊಡ್ತೀರಾ?
ಬಿಡಿ ಮೇಡಮ್, ಜಾಸ್ತಿ ಖರ್ಚು ಮೇಡಮ್.
ಹಾ, ಐವತ್ತು ರೂಪಾಯಿ ಅಷ್ಟೇ. ನೀವೇನ್ ಸಂಚೆ ಸುಂಕ ಕೊಡ್ತೀರಾ ಅದು ಓಕೆ, ಬಟ್ ಅದು ಬಿಟ್ಟು ನೆಲ ಬಾಡಿಗೆ ಯಾರಿಗಾರು ಕೊಡ್ತಾ ಇದ್ರೆ ನಿಮ್ ಅಷ್ಟು ಜನನು ಆಚೆ ಹೋಗ್ತೀರಾ ಸಿಟಿಯಿಂದ.
ತಗ್ಸಾಕ
ಓಕೆ, ಇದ ಲಾಸ್ಟ್.
ಅದು ನೀವು ಬೇರೆ ಕಡೆ ಹಾಕೋಬೇಕಲ್ಲ, ಆಗಲ್ಲ. ಎತ್ಕೊಳ್ಳಿ, ಹೇಳ್ತೀನಿ, ತೆಗಿ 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 ತೆಗೀರಾ.
ಏ ತೆಗಿಯಮ್ಮ, ತೆಗಿಯೋಣ ನೀನು.
ಅದು ಈಗ ಹೊಸ್ದಾಗಿ ಆಗಿರೋದು ಇದು.
ಅಲ್ಲ
ನಾವು ಮಾಡೋದು ಫುಟ್ಪಾತಿ ಜೀವನ. ಈಗ ಊರ ಕೈ ಮುಖ ಕೇಳೋಣ, ನಾವ್ ಹೇಳ್ತಾ ಇರೋದು ಕೈ ಮುಖ ಕೇಳೋಣ.
ನೋಡಮ್ಮ, ಜಾಗ ಹುಡುಕ್ ಕೊಡ್ತೀವಿ, ಜಾಗ ಅಲ್ಲ ಹೇಳ್ತೀನಿ, ಜಾಗ ಹುಡುಕ್ ಕೊಡ್ತೀವಿ, ಜಾಗ ಹುಡುಕ್ ಕೊಟ್ಟು ನಿಮ್ಗೆ ತೊಂದರೆ ಇಲ್ದಂಗೆ ನೋಡ್ಕೊಂತೀವಿ, ಕರೆಕ್ಟ್ ಐತಿ ಇಲ್ವಾ?
ಅದೇ ಸರ್, ನಮಗೆ ಒಂಚೂರು ಜೀವನಕ್ಕೆ, ನಮ್ಗೆ ಇದೇ ಜೀವನ.
ಆಯ್ತು, ಸರಿ ಆಯ್ತು.
ಬೇಕಾದ್ರೆ ಹಿಂದಕ್ಕೆ ಕೇಳೋಣ ಅರ್ಧ.
ಬೆಳಿಗ್ಗೆ ಆಕ್ಸಿಡೆಂಟ್ ಆಗಿ ಮಗು
ಇಲ್ಲಲ್ಲ ಸರ್, ಇಲ್ಲಲ್ಲ, ಬೇರೆ ಕಡೆ ಆಗಿರೋದು, ಇಲ್ಲಲ್ಲ, ಇಲ್ಲಲ್ಲ.
ಇಲ್ಲ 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 ಇಲ್ಲ, ಇಲ್ಲ, ನಾವ್ ಇಲ್ಲೇ ನಾವ್ ನೋಡ್ಕೋತೀವಿ. ಆದ್ರೆ ಏನಾರು ತಗೋತೀವಿ ನಾವು.
ನಿಮ್ಮ ಸ್ಕೂಲ್ಗಳನ್ನ ಕೇಳೋ
ಅಲ್ಲಲ್ಲ ಸರ್, ಇಲ್ಲ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ.
ಒಟ್ನಲ್ಲಿ ಬೆಳಗ್ಗೆ ಇಲ್ಲಿ ಯಾವ್ದೂ ಆಗಿಲ್ಲ.
ಕೇಳಿ ಬೇಕಾದ್ರೆ ಇಲ್ಲಿ ಯಾರಿಗೂ ಆಗಿಲ್ಲ. ಈ ಸುತ್ತಮುತ್ತ ಯಾವ್ದು ಆಗಿಲ್ಲ.
ತಡೆಯಮ್ಮ,
ಅದು ಕಂಬ ಕ್ರಾಸ್ ಆಗುತ್ತೆ ಮೇಡಮ್ ಅವ್ರೆ, ನಾವು
ನೋಡವ್ವ, ನಿಮಗ್ ಬಂದ್ ನಮಗ್ ಬರಲ್ವಾ?
ಮೇಡಮ್ ಮೇಡಮ್ ಕೇಳಿಸ್ಕೊಳ್ಳಿ. ಏನಂತ ಬೆಳಿಗ್ಗೆ ಆಕ್ಸಿಡೆಂಟ್ ಆಗಿದ್ದು? ಹಾ, ಎದುರುಗಡೆಗೆ
ಸಂಧಿ ಯಾವ್ದು?
ಇಲ್ಲಿ ಇಲ್ಲಿ ಮೇಡಮ್, ಇಲ್ಲಿ ಇಲ್ಲಿ ಪಕ್ಕದ್ದು.
ಯಾವ್ದು ಆಗಿಲ್ಲ.
ಆಗಾಗ ಬರ್ಲಿ. ಪ್ಲೀಸ್, ಮಕ್ಳು ಓದಿಸ್ಬೇಕು ಮೇಡಮ್, ಪ್ಲೀಸ್. ನಮ್ ಜೀವನ ಇಲ್ಲ, ಜೀವನನೇ ಇದು ನಮ್ಗೆ. ಕೆರೆ ಹೋಗ್ಬಿಟ್ರೆ ಇದು ಇದು ನಾವು ಅಷ್ಟೇನೆ. ಅಲಮಾರಿ ಜೀವನ ಮೇಡಮ್ ಅವ್ರೆ ನಾವು.
ಯಾರು ಬಡವ್ರು, ಎಲ್ಲಾರು ಬಡವ್ರು ಒಂದಲ್ಲ ಒಂದೊಂದು ಬಡವ್ರೆ.
ಹಾ, ಇಲ್ಲ,
ಅವ್ರು ಹೇಳತ್ತೆ ಕೇಳು ಫಸ್ಟು.
ಏ ಗೊತ್ತಾಯ್ತು, ತಪ್ಪಾಯ್ತು ಸರ್, ತಪ್ಪಾಯ್ತು.
ಪೂರ ಹೇಳತ್ ಕೇಳು.
ಸ್ವಲ್ಪ ಹೊತ್ತು ಮಾತಾಡ್ತಿಲ್ಲ. ಅದು ಇವತ್ತು ಒಂದ್ ದಿವಸ ಇಲ್ಲಿ ಮಾಡ್ಕೊಳ್ಳಿ, ನಾಳೆಯಿಂದ ಇವ್ರು ಯಾರು ಇರಕ್ ಬೇರೆ ಜಾಗ ನೋಡ್ಕೊಳ್ಳಿ. ಓಕೆ, ವಿಡಿಯೋ ಮಾಡ್ತಾನೆ ಇರ್ಬೇಕು. ಹೋಗ್ತಾ ಬರ್ತಾ ವಿಡಿಯೋ ಮಾಡ್ಬೇಕು. ಇವ್ರು ಮುಂದಕ್ಕೆ ಬಂದ್ರೆ ಆಯ್ತು, ಇಷ್ಟು ಕೂತ್ಕೊಳ್ಳಿ. ದೂರ ಅಲ್ಲಿಗೆ ಬಂದ್ ರೋಡಿಗೆ ಕುತ್ಕೊಬಿಡಿ, ಡಿವೈಡರ್ ಮಧ್ಯಕ್ಕೆ ಬಾ, ಕೂತ್ಕೊಳ್ಳಿ ಹಿಂದಕ್ಕೆ.
ಹಾ, ಆ ಕ- ಕಟ್ಟೆ ಮೇಲೆ ಕುತ್ಕೊಳ್ತೀನಿ. ಇಲ್ಲ ಇಲ್ಲ, ನೀವೇನಾರ ಇದು ವೆಹಿಕಲ್ಸ್ ಬಂದ್ರೆ ನಮ್ದೇ ಜವಾಬ್ದಾರಿ.
ಕೂತ್ಕೊಳ್ಳಿ ಅಲ್ಲಿ ಹಿಂದಕ್ಕೆ. ಇವತ್ತು ಒಂದೇ ದಿವ್ಸ. ನಾಳೆಯಿಂದ ಕರ್ ಏ, ಇದ ತಗೊಳಪ್ಪ ಫಸ್ಟ್.
ನಾಳೆಯಿಂದ ಹಾಕ್ಬಿಡಿ ಅಂತ.
ಇದ ತಕ್ಷಣ ಇದ ತಕ್ಷಣ ಇದನ್ನ.
ಅಲ್ಲಿ ಐತಲ್ಲ, ನೀವು ಮಾಡ್ಕೊಳ್ಳಿ ಅಲ್ಲೇ.